ಹಾಯ್, ಹೆಲೋ, ನಮಸ್ತೆ ನನ್ನ ಎಲ್ಲ ಕಲ್ಲಂಗಡಿ ರೈತ ಬಾಂಧವರಿಗೆ ನಿಮ್ಮ ಅಗ್ರಿ ಹುಡುಗ ಚನ್ವೀರ್ ಮಾಡುವ ನಮಸ್ಕಾರಗಳು. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಇನ್ಸ್ಟಾಗ್ರಾಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತು ಕಲ್ಲಂಗಡಿ ಬೆಳೆಗೆ
ನಾವು ಕಲ್ಲಂಗಡಿ ಹೊಲವನ್ನು ಟ್ರ್ಯಾಕ್ಟರ್ ಮುಖಾಂತರ ನೇಗಿಲವನ್ನು ಹೊಡೆದುಕೊಂಡು ಅದನ್ನು ನಾವು ಎರಡು ದಿನಗಳ ಕಾಲ ಗಾಳಿ ಆಡಲು ಬಿಟ್ಟು ನಂತರ ಟಿಲ್ಲರನ್ನು ಹೊಡೆದುಕೊಂಡು ಮಣ್ಣನ್ನು ಹದ ಮಾಡಿಕೊಂಡ್ವಿ. ಅದಾದ ನಂತರ ನಾವು ಕಲ್ಲಂಗಡಿ ಬೆಳೆಗೆ ಬೋದುಗಳನ್ನು ಹಾಕ್ಕೊಂಡ್ವಿ. ನೋಡ್ಬೋದು ಇಲ್ಲಿ ಯಾವ ಥರ ನಾವು ಬೋದುಗಳನ್ನು ಹಾಕ್ಕೊಂಡಿದ್ವಿ ಅಂತೇಳಿ. ಅದಾದ ನಂತರ ನಾವು ಕಲ್ಲಂಗಡಿ ಬೆಳೆಗೆ ಹಾಕಿರುವಂತಹ ಬೋದುಗಳಿಗೆ ಸಾವಯವ ಗೊಬ್ಬರ ಆದಂತಹ ಕೊಟ್ಟಿಗೆ ಗೊಬ್ಬರವನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಕೊಳೆತಿರುವಂಥ ಕೊಟ್ಟಿಗೆ ಗೊಬ್ಬರವನ್ನು ನಾವು ಬಳಸಬೇಕು. ನೋಡ್ಬೋದು ಈ ಥರ ನಾವು ಎಲ್ಲ ಬೆಳೆಗಳ ಮೇಲೆ ಕೊಟ್ಟಿಗೆ ಗೊಬ್ಬರನ ಹಾಕ್ಕೊಂಡ್ವಿ. ಅದಾದ ನಂತರ ಬೋದುಗಳ ಮೇಲೆ ಡ್ರಿಪ್ ಪೈಪನ್ನು ನಾವು ಎಳೆದುಕೊಂಡು ಹಾಕ್ಕೊಂಡ್ವಿ. ನಂತರ ನಾವು ರಾಸಾಯನಿಕ ಗೊಬ್ಬರಗಳಾದಂಥ ಹತ್ತು ಇಪ್ಪತ್ತಾರು, D A P, M O P, Ralligold ಹಾಗೂ ಮೈಕ್ರೋ ನ್ಯೂಟ್ರಿಯೆಂಟ್ಸು ಇವೆಲ್ಲ ನಾವು ಹಾಕ್ಕೊಂಡು ಇದರದೇ ಆದಂಥ ಒಂದು ವಿಡಿಯೋ ನಾನು ಸಪ್ರೇಟಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಬಿಟ್ಟಿರ್ತೀನಿ. ನೋಡ್ಬೋದು ನೋಡ್ಬೋದು ಯಾವ ಥರ ಇಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಬೋದುಗಳ ಮೇಲೆ ಹಾಕ್ಕೊಳ್ತಾ ಇದ್ದೀವಿ. ಮಲ್ಚಿಂಗ್ ಪೇಪರನ್ನು ನಾವು ಒಂದು ಎಕರೆಗೆ ಆರು ಬಂಡಲಂತೆ ತೆಗೆದುಕೊಂಡು ಬಂದುಬಿಟ್ಟು ಮಲ್ಚಿಂಗ್ ಹಾಕಲು ರೆಡಿ ಆದ್ವಿ. ನೋಡ್ಬೋದು ಯಾವ ಥರ ನಾವಿಲ್ಲಿ ಕಲ್ಲಂಗಡಿ ಬೋದುಗಳ ಮೇಲೆ ಮಲ್ಚಿಂಗ್ ಹಾಕ್ತಾಯಿದ್ದೀವಿ. ನರ್ಸರಿಯಿಂದ ಕಲ್ಲಂಗಡಿ ಸಸಿಗಳನ್ನು ನಾವು ತೆಗೆದುಕೊಂಡು ಬಂದು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಸಿಂಪಡಣೆ ಮಾಡ್ತಾಯಿದ್ವಿ. ಒಂದು ಎಕರೆಗೆ ಐದರಿಂದ ಆರು ಸಾವಿರದವರೆಗೆ ಸಸಿಗಳನ್ನು ತೆಗೆದುಕೊಂಡು ಬಂದುಬಿಟ್ಟು ನಾವು ಹಚ್ಚಲು ಪ್ರಾರಂಭಿಸಿದ್ವಿ. ನೋಡ್ಬೋದು ಯಾವ ಥರ ನಾವಿಲ್ಲಿ ಕಲ್ಲಂಗಡಿ ಸಸಿಯನ್ನು ನಾಟಿ ಮಾಡ್ತಾಯಿದ್ದೀವಿ ಅಂಥೇಳಿ. ಅದರ ಜೊತೆಯಲ್ಲಿ ನಮ್ಮ ಸಹೋದರರು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಕಲ್ಲಂಗಡಿ ಸಸಿಯನ್ನು ನಾಟಿ ಮಾಡಿದರು. ಅದೇ ಇದರಲ್ಲಿ ನಮ್ಮ ಮಾತೋಶ್ರೀಯವರು ನಾನು ಸ್ವಲ್ಪ ಕಲ್ಲಂಗಡಿ ಸಸಿ ನಾಟಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರು ಕೂಡ ಅವರ ಹಸ್ತದಿಂದ ಕಲ್ಲಂಗಡಿ ಸಸಿ ನಾಟಿ ಮಾಡಿದರು. ನಾವು ಕಲ್ಲಂಗಡಿ ಸಸಿ ಹಚ್ಚುತ್ತಿರುವಂತಹ ಎಲ್ರಿಗೂ ಒಯ್ದು ಕೊಡುವಂಥ ಕೆಲಸ ನಾನು ಮಾಡ್ತಾಯಿದ್ದೆ.
ಇದಿಷ್ಟು ಕಲ್ಲಂಗಡಿ ಬೆಳೆಯ ಮೊದಲ ಹಂತದಿಂದ ಹಿಡಿದು ಸಸಿ ಹಚ್ಚುವವರೆಗೂ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಹಿತಿ ನೀಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಸಿ ಹಚ್ಚಿದ ನಂತರ
ಸ್ಪ್ರೇಗಳ ಬಗ್ಗೆ ಹಾಗೂ ಡ್ರಿಪ್ ಮುಖಾಂತರ ನೀಡುವ ಫರ್ಟಿಲೈಸರ್ ಬಗ್ಗೆ ಮಾಹಿತಿ ನೀಡುತ್ತೀನಿ. ನಮ್ಮ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಒಂದು ಪೇಜ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.